ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಕಿರುತೆರೆ ಸೀರಿಯಲ್ಗಳು ಅಂತಂದ್ರೆ ಬಹಳಷ್ಟು ಫೇಮಸ್ ಆಗಿರುತ್ತೆ. ಹಾಗೆ ಧಾರಾವಾಹಿಗೆ ಒಂದು ದೊಡ್ಡ ಅಭಿಮಾನಿ ಬಳಗವೇ ಇರುತ್ತೆ. ಹಾಗೆ ಇತ್ತೀಚೆಗೆ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರುವಂತಹ ಎಲ್ಲ ಧಾರಾವಾಹಿಗಳು ಕೂಡ ಬಹಳ ಪ್ರಾಮುಖ್ಯತೆಯಿಂದ ಕೂಡಿದೆ. ಅದರಲ್ಲೂ ಕೂಡ TRPನಲ್ಲಿ ನಂಬರ್ 1 ಸ್ಥಾನದಲ್ಲಿ ಇರುವಂತಹ ಅಮೃತಧಾರೆ ಧಾರಾವಾಹಿ ಈಗಾಗಲೇ ಮೂವರು ಕಲಾವಿದರು ಈ ಸೀರಿಯಲ್ನಿಂದ ಔಟ್ ಆಗಿದ್ದಾರೆ. ಇದೀಗ ಮತ್ತೋರ್ವ ಕಲಾವಿದ ಸೀರಿಯಲ್ನಿಂದ ಹೊರಬರ್ತಾರೆ ಅನ್ನುವಂತಹ ವಿಷಯ ಹೊರಗಡೆ ಬಂದಿದೆ. ಹಾಗಾದ್ರೆ ಇದುವರೆಗೂ ಕೂಡ ಸೀರಿಯಲ್ನ ಬಿಟ್ಟಂತಹ ಮೂರು ಜನ ಯಾರು, ಹಾಗೆ ಇದೀಗ ಮತ್ತೋರ್ವ ವ್ಯಕ್ತಿ ಅಥವಾ ಮತ್ತೋರ್ವ ಒಂದು ಕ್ಯಾರೆಕ್ಟರ್ ಹೊರಗಡೆ ಹೋಗ್ತಾ ಇದೆ, ಯಾರು, ಏನು ಕಾರಣ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟ ರಾಜೇಶ್ ನಟರಂಗ ಹಾಗೂ ನಟಿ ಛಾಯಾ ಸಿಂಗ್ ರವರು ಲೀಡ್ ರೋಲ್ನಲ್ಲಿ ನಟಿಸ್ತಿರುವಂತಹ ಸೀರಿಯಲ್ಲು ಅಮೃತಧಾರೆ. ಅಮೃತಧಾರೆ ಜೀ ಕನ್ನಡದ ಫೇವ್ರೆಟ್ ಸೀರಿಯಲ್ ಆಗಿರುತ್ತೆ. ಕೆಲ ತಿಂಗಳುಗಳಿಂದ ಒಬ್ಬರಾದ ಮೇಲೆ ಒಬ್ಬರಂತೆ ಈ ಒಂದು ಸೀರಿಯಲ್ನ ತೊರೀತಾ ಹೋಗ್ತಾ ಇದ್ದಾರೆ. ಕಾರಣ ಅವರಿಗೆ ಬೇರೆ ಸೀರಿಯಲ್ನಲ್ಲಿ ಒಳ್ಳೆಯ ಕ್ಯಾರೆಕ್ಟರು ಅಥವಾ ಒಂದು ಲೀಡ್ ರೋಲ್ ಸಿಕ್ಕಿರೋ ಕಾರಣ ಅವರು ಬಿಡ್ತಿದ್ದಾರೆ. ಹೀಗೆ ಮೊದಲಿಗೆ ನಟ ಶಶಿ ಹೆಗ್ಡೆ ಅವರು ಸೀರಿಯಲ್ ಇಂದ ಹೊರಗಡೆ ಹೋಗಿದ್ರು. ಅವರು ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇರುವಂತಹ ಒಂದು ರಿಯಾಲಿಟಿ ಶೋಗಾಗಿ ಸೀರಿಯಲ್ನ ಬಿಟ್ಟಿದ್ರು. ಹಾಗೆ ಸಾರಾ ಅಣ್ಣಯ್ಯರವರು, ಅವರು ಕೂಡ ಕನ್ನಡತಿ ಸೀರಿಯಲ್ನಲ್ಲಿ ಲೀಡ್ ಕ್ಯಾರೆಕ್ಟರ್ನಲ್ಲಿ ಮಾಡ್ತಿದ್ದಂತಹ ನಟಿ, ಅವರು ಈ ಕ್ಯಾರೆಕ್ಟರ್ಗೆ ಸೆಲೆಕ್ಟ್ ಆಗಿರ್ತಾರೆ. ಹಾಗೂ ಬಹಳ ಅತ್ಯುತ್ತಮವಾಗಿ ನಟನೆ ಮಾಡ್ತಿರ್ತಾರೆ. ಆದ್ರೆ ಅವರಿಗೆ ಯಾವುದೋ ಕಾರಣದಿಂದಾಗಿ ಇವರು ಈ ಸೀರಿಯಲ್ನ ತೊರೆದು ಹೊರಗಡೆ ಹೋಗ್ಬೇಕಾಗತ್ತೆ. ಇದಾದ ನಂತರ ಈಗ ಕೆಲ ವಾರಗಳ ಹಿಂದಷ್ಟೇ ರಾಧಾ ಭಗವತಿ ಮಲ್ಲಿ ಕ್ಯಾರೆಕ್ಟರ್ನಲ್ಲಿ ನಡೆಸ್ತಿದ್ದಂತಹವರು, ನಟ ಜಯದೇವ್ ಪತ್ನಿಯಾಗಿ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ದಂತಹ ರಾಧಾ ಭಗವತಿಯವರು ಕೂಡ ಸೀರಿಯಲ್ನ ತೊರೆದಿದ್ದಾರೆ. ಇದಕ್ಕೆ ಕಾರಣ ಅವರಿಗೆ ಬೇರೆ ಸೀರಿಯಲ್ನಲ್ಲಿ ಲಾಯರ್ ಭಾರ್ಗವಿ ಕ್ಯಾರೆಕ್ಟರ್ನಲ್ಲಿ ಲೀಡ್ ರೋಲ್ ಸಿಕ್ಕಿರುತ್ತೆ. ಆ ಕಾರಣದಿಂದಾಗಿ ಇವರು ಸೀರಿಯಲ್ನ ತೊರೆದಿದ್ದಾರೆ. ಇದೀಗ ಸೀರಿಯಲ್ನ ಮತ್ತೆ ಪ್ರಮುಖ ಒಂದು ಕ್ಯಾರೆಕ್ಟರ್ ಸೀರಿಯಲ್ನ ಬಿಡ್ತಾ ಇದೆ ಅನ್ನುವಂತಹ ಗಾಸಿಪ್ ಇದೀಗ ಸೀರಿಯಲ್ ಅಂಗಳದಲ್ಲಿ ಎದ್ದಿದೆ. ಆ ನಟ ಯಾರು ಅಂತಂದ್ರೆ ನಟ ಯಶವಂತ್ ಕುಮಾರ್. ಯಶವಂತ್ ಕುಮಾರ್ ಅವರು ಶಶಿ ಹೆಗ್ಡೆರವರು ನಿಭಾಯಿಸ್ತಿದ್ದಂತಹ ಕ್ಯಾರೆಕ್ಟರ್ ಅಂದ್ರೆ ಜೀವನ್ ಕ್ಯಾರೆಕ್ಟರ್ನ ಅಭಿನಯಿಸ್ತಾ ಇರ್ತಾರೆ. ಇದೀಗ ಜೀವನ್ ಕ್ಯಾರೆಕ್ಟರ್ಗೆ ಅಭಿನಯ ಮಾಡ್ತಿದ್ದಂತಹ ಯಶವಂತ್ ಕುಮಾರ್ ಅವರು ಕೂಡ ಸೀರಿಯಲ್ನಿಂದ ಹೊರ ನಡೀತಿದ್ದಾರೆ. ಕಾರಣ ಏನು ಅಂತಂದ್ರೆ ಅವರಿಗೆ ಬೇರೆ ಒಂದು ಸೀರಿಯಲ್ನಲ್ಲಿ ಲೀಡ್ ರೋಲ್ ಸಿಕ್ಕಿದೆ. ಕಲರ್ಸ್ ಕನ್ನಡದಲ್ಲಿ ನಂದಗೋಕುಲ ಅನ್ನುವಂತ ಧಾರಾವಾಹಿ ಇನ್ನೇನು ಶುರುವಾಗೋದ್ರಲ್ಲಿದೆ. ಅದರಲ್ಲಿ ಹೀರೋ ಪಾತ್ರ ಮಾಡ್ತಿದ್ದಾರೆ ನಟ ಯಶವಂತ್ ಕುಮಾರ್ ಅವರು. ಆದ ಕಾರಣ ಈ ಒಂದು ಅಮೃತಧಾರೆಯ ಸಪೋರ್ಟಿವ್ ಕ್ಯಾರೆಕ್ಟರ್ಗೆ ಗುಡ್ ಬೈ ಹೇಳ್ತಿದ್ದಾರೆ ಅಂತ ಹೇಳಿ ಸೀರಿಯಲ್ ವಲಯದಲ್ಲಿ ಗಾಸಿಪ್ ಎತ್ತಿದೆ. ಹಾಗೆ ಈ ಒಂದು ನಂದಗೋಕುಲ ಸೀರಿಯಲ್ನಲ್ಲಿ ನಟ ಅಭಿಷೇಕ್ ರಾಮದಾಸ್ ಕೂಡ ನಟಿಸಲಿದ್ದಾರೆ. ಹೀಗಾಗಿ ಯಶವಂತ್ ಅವರು ಅಮೃತಧಾರೆ ಸೀರಿಯಲ್ನ ಬಿಡ್ತಾ ಇದ್ದಾರೆ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಮಕ್ಕಳನ್ನ ಹೀರೋ ಮಾಡೋಕೆ ಹೋರಾಡುವಂತಹ ಪ್ರತಿಯೊಬ್ಬ ತಂದೆಯ ಕಥೆಯ ಆಧಾರದ ಮೇಲೆ ಈ ನಂದಗೋಕುಲ ಸೀರಿಯಲ್ ಬರ್ತಾ ಇದೆ. ಹಾಗೆ ಯಶವಂತ್ ಹೊರಗಡೆ ಬರ್ತಾರಾ ಅನ್ನೋದನ್ನ ಸೀರಿಯಲ್ನ ನಿರ್ದೇಶಕರಿಗೆ ಕೇಳಿದ್ರೆ ಅಥವಾ ನಟನಿಗೆ ಕೇಳಿದ್ರೆ ಯಾರು ಕೂಡ ಇದುವರೆಗೂ ಕನ್ಫರ್ಮೇಶನ್ ನ ಕೊಟ್ಟಿಲ್ಲ. ಈ ಹಿಂದೆ ಜೀವನ್ ಪಾತ್ರದಲ್ಲಿ ಶಶಿ ಹೆಗಡೆ ನಟಿಸ್ತಿದ್ರು. ಇವರು ಧಾರಾವಾಹಿಯಿಂದ ಹೊರಗಡೆ ನಡೆದ ನಂತರ ಯಶವಂತ್ ಕುಮಾರ್ ಆ ಪಾತ್ರಕ್ಕೆ ಎಂಟ್ರಿ ಕೊಡ್ತಾರೆ. ಈ ಹಿಂದೆ ಇವರು ಗಂಡ ಹೆಂಡತಿ ಅನ್ನುವಂತಹ ಸೀರಿಯಲ್ನಲ್ಲಿ ಹೀರೋ ಆಗಿ ನಟನೆ ಮಾಡಿದ್ರು. ಹಾಗೆ ಧಾರಾವಾಹಿ ಹೀರೋ ಆದವರು ಏಕಕಾಲಕ್ಕೆ ಕನ್ನಡದಲ್ಲಿ ಮತ್ತೊಂದು ಸೀರಿಯಲ್ನಲ್ಲಿ ನಟಿಸುವ ಹಾಗಿಲ್ಲ ಅಂತ ಹೇಳಿ ಧಾರಾವಾಹಿಯ ಟೀಮ್ ಜೊತೆಗೆ ಒಪ್ಪಂದ ಆಗಿರುತ್ತೆ. ಒಂದು ಸೀರಿಯಲ್ನಲ್ಲಿ ಲೀಡ್ ರೋಲ್ನಲ್ಲಿ ನಟಿಸುತ್ತಿರುವಂತಹ ನಟ ಅಥವಾ ನಟಿ ಮತ್ತೊಂದು ಸೀರಿಯಲ್ನಲ್ಲಿ ಪಾಲ್ಗೊಳ್ಳುವ ಹಾಗಿಲ್ಲ. ಹೀಗಾಗಿ ಯಶವಂತ್ ಅವರು ಅಮೃತಧಾರೆ ಸೀರಿಯಲ್ನ ತೊರೆಯುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಮಾತನಾಡ್ತಿದ್ದಾರೆ. ಹಾಗೆ ಇದ್ರ ಬಗ್ಗೆ ಅವರು ಕೂಡ ಅಥವಾ ವಾಹಿನಿ ಕೂಡ ಅಥವಾ ಸೀರಿಯಲ್ ತಂಡ ಯಾವುದೇ ರೀತಿಯ ಮಾಹಿತಿಯನ್ನ ಬಿಟ್ಕೊಟ್ಟಿಲ್ಲ. ಸದ್ಯ ಕತೆ ಹೇಗೆ ಸಾಗ್ತಾ ಇದೆ ಅಂದ್ರೆ, ಅಮೃತ ಧಾರಾವಾಹಿನಲ್ಲಿ ಯಶವಂತ್ ಅವರದು ಜೀವನ್ ಪಾತ್ರ ಸದ್ಯಕ್ಕೆ ಆ ಪಾತ್ರಕ್ಕೆ ಬಹಳ ಪ್ರಾಮುಖ್ಯತೆ ಸಿಗ್ತಾ ಇದೆ. ಯಾಕಂತಂದ್ರೆ ಭೂಪತಿಯ ಜೊತೆಗೆ ಸೇರಿ ಇವರು ಕುತಂತ್ರವನ್ನ ಮಾಡ್ತಾ ಇದ್ದಾರೆ. ಮೊದಲಿಗೆ ಬಹಳ ಪಾಸಿಟಿವ್ ಇದ್ದಂತ ಕ್ಯಾರೆಕ್ಟರ್ ಬರಬರುತ್ತಾ ನೆಗೆಟಿವ್ ಆಗ್ತಾ ಇದೆ. ಯಾವಾಗ ಭೂಪತಿಯವರು ಇವರಿಗೆ ಕಂಪನಿ ನಡೆಸೋದಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನ ಅಥವಾ ಕಾನ್ಫಿಡೆನ್ಸ್ ಅನ್ನ ತುಂಬ್ತಾರೋ ಆಗ ಇವರು ಜೀವನ್ ಕ್ಯಾರೆಕ್ಟರ್ ಏನಿದೆ ಅವರು ಭೂಪತಿ ಕ್ಯಾರೆಕ್ಟರ್ ಜೊತೆಗೆ ಸೇರ್ಕೊಳ್ತಾರೆ. ಹಾಗೆ ಗೌತಮ್ ದಿವಾನ್ ಹಾಗೆ ಭೂಮಿ, ಶಕುಂತಲಾ ಜಯದೇವ್ ಜೊತೆಗೆ ಜೀವ ಮತ್ತೆ ಭೂಪತಿ ಪಾತ್ರಗಳು ಹೈಲೈಟ್ ಆಗ್ತಾ ಇದ್ದೇವೆ ಇತ್ತೀಚಿನ ಸಂಚಿಕೆಗಳಲ್ಲಿ. ಹಾಗೆ ಅಮೃತಧಾರೆ ಕತೆ ಏನು ಅಂತ ನೋಡೋದಾದ್ರೆ, ಗೌತಮ್ ದಿವಾನ್ ಅವರ ತಂದೆಗೆ ಎರಡು ಮದುವೆ ಆಗಿರುತ್ತೆ. ಹಾಗೆ ಮೊದಲನೇ ಹೆಂಡತಿ ಮಿಸ್ ಆಗಿರ್ತಾರೆ. ಎರಡನೇ ಹೆಂಡತಿ ಮಲತಾಯಿ ಗೌತಮ್ ದಿವಾನ್ ರವರಿಗೆ. ಆಕೆ ಬಹಳ ದುಡ್ಡಿನ ಆಸೆ ಇರುವಂತವ್ರು. ಆಸ್ತಿಯನ್ನ ತನ್ನ ಮಕ್ಕಳಿಗೆ ಬರ್ಬೇಕು ಅಂತ ಹೇಳಿ ಗೌತಮ್ ದಿವಾನ್ ರವರನ್ನ ಬಹಳಷ್ಟು ಮರಳು ಮಾಡ್ಬಿಟ್ಟಿರ್ತಾರೆ. ಹಾಗೆ ತಾಯಿ ಭಾಗ್ಯಮ್ಮ ಇತ್ತೀಚಿನ ಸಂಚಿಕೆಗಳಲ್ಲಿ ಸಿಕ್ಕಿರ್ತಾರೆ. ಇದಾದ ನಂತರ ಆಸ್ತಿಯನ್ನ ಹೊಡಿಬೇಕು ಅನ್ನೋ ಕಾರಣಕ್ಕೆ ಒಂದಷ್ಟು ದ್ವೇಷವನ್ನ ಇಟ್ಕೊಂಡು ರಾಜೇಂದ್ರ ಭೂಪತಿಯ ಪ್ಲಾನ್ ಕೂಡ ಮಾಡ್ತಿರ್ತಾರೆ. ಇವೆಲ್ಲ ಕಥೆಯ ಹಂದರವನ್ನ ಇಟ್ಕೊಂಡು ಕಥೆಯನ್ನ ಎಳಿತಾ ಇದ್ದಾರೆ ನಿರ್ದೇಶಕರು. ಹೀಗೆ ಪಾತ್ರಧಾರಿಗಳು ಹಿಂದೆ ಹಿಂದೆ ಚೇಂಜ್ ಆಗ್ತಾ ಇದ್ದಾಗ, ಅಂದ್ರೆ ಪದೇ ಪದೇ ಪಾತ್ರಧಾರಿಗಳನ್ನ ಬದಲಾಯಿಸ್ತಾ ಇದ್ರೆ ಒಂದು ಸೀರಿಯಲ್ಗೆ ಒಂದು ಫರ್ಮ್ ಅನ್ನೋದು ಬರಲ್ಲ, ಒಂದು ಗಟ್ಟಿತನ ಅನ್ನೋದು ಬರಲ್ಲ. ಕ್ಯಾರೆಕ್ಟರು ಒಂದು ರೀತಿ ಜೀವಾಳ ಆಗಿರುತ್ತೆ.
ನಾವು ಒಬ್ಬ ವ್ಯಕ್ತಿನ ಒಂದು ಪಾತ್ರದಲ್ಲಿ ನೋಡಿದಾಗ ಆ ಪಾತ್ರವನ್ನೇ ನಾವು ಆ ವ್ಯಕ್ತಿಗೆ ಸೂಟ್ ಆಗಿರುತ್ತೆ, ಅದನ್ನೇ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಪಾತ್ರಗಳು ಬದಲಾಗ್ತಾ ಇದ್ರೆ, ಅಂದ್ರೆ ಆ ಒಂದು ಪಾತ್ರಕ್ಕೆ ಬೇರೆ ಬೇರೆ ವ್ಯಕ್ತಿಗಳು ಬರ್ತಾ ಇದ್ರೆ ಜನ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಬಹಳ ನಿಧಾನ ಆಗುತ್ತೆ. ಇದರಿಂದ ಸೀರಿಯಲ್ನ TRP ಮೇಲೂ ಕೂಡ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.